ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಮ್ಮ ತಂಗಿ ಊರಿಗೆ ಬಂದಿದ್ದೀನಿ ನೋಡಿ. ಕಟ್ ನೋಡೋಣ ತಳು. ಇಕ್ಕಿ ನೋಡ್ರಿ, ಇಲ್ಲಿ ನಮ್ಮ ತಂಗಿ ನೇರ್ಲಿಗಿ ಅಂತ ಊರಿದ ಹಳ್ಳಿ ಇದು. ಎಷ್ಟು ಚೆನ್ನಾಗೈತಿ ಇಲ್ಲೆಲ್ಲ ತೋರಿಸ್ತೀನಿ. ಈಕಿ ನಮ್ಮ ತಂಗಿ ನೋಡ್ರಿ. ಆಕಿ ಮುಖ ತೋರಿಸ್ವಲ್ಲು ಕರೆ, ನಾನು ತೋರಿಸ್ತೀನಿ.
ಹೊಡಿತೀನಿ ಈಗ.
ನೀ ತೋರಿಸ್ತೀನಿ ಅಷ್ಟು, ನೀ ತೆಗಿಬೇಕೀಗ.
ನೋ.
ನೋಡ್ಲಾ, ಎದಕ್ಕೆ ಹಂಗೆ ಮಾಡತ್ತಿ?
ನೋ.
ಸೆಲ್ಫಿಗಾರ ಪೋಸ್ ಕೊಡು, ಫೋಟೋಗಾರ. ಹ್ಞೂ, ಏ ನೋಡ.
ಬೇಡ ಕಣೆ, ನಂಗೆ ಇಷ್ಟ ಆಗಲ್ಲ, ತೆಗಿ.
ಇಷ್ಟ ಆಗೋದಿಲ್ಲ. ಇದೆ ನೋಡ್ರಿ ಅವ್ರ ಊರು. ಇಲ್ಲಿ ಇದೆಲ್ಲ ಎಲ್ಲ ಗಿಡ ಮರಗಳು. ಇದರ ಮ್ಯಾಲೆ ನಾವು ಟೆರಾಸ್ ಮೇಲೆ ಬಂದೀವಿ. ತಿರುಗೆ.
ಸೊನ್ನೆ ಕಟ್ ಮಾಡು.
ಸರಿ ಬಿಡು, ಬಿಡಿಲ್ಲ, ಅಲ್ಲಿ ನೋಡ್ತೀನಿ. ಇದು ಹಳ್ಳಿ. ಹಾಂ, ಈಕೆ ನಮ್ಮ ತಂಗಿ. ಕರೆ ಆಕೆ ಮುಖ ತೋರ್ಸಾಕತ್ತಿಲ್ಲ.
ತೆಂಗಿ ತೆಂಗಿ.
ತಿರುಗು. ಹಾಂ, ಮತ್ತಿಲ್ಲಿ ನಮ್ಮ ಹಸ್ಬೆಂಡ್ ಅದಾರು, ಇಲ್ಲೇ ನಿಂತಾರ. ರಕ್ಷಿತಾ, ಇದು ನೋಡಿ,
ಹೊಡಿತೀನಿ ನಿನಗೀಗ.
ಇದು ತಿರುಗಿದಿ ಸರಿ ಈಗ. ವಾ, ತಿರುಗು.
ಬೇಡ. ಬೇಡ.
ನೀವೊಮ್ಮೆ ಏನು ಮಾಡತ್ತಿತ್ತಿ ನೋಡ್ತೀನಿ.
ಬೈತದೆ.
ನೀವೊಮ್ಮೆ ಏನು ಕಾಣಕತ್ತಿ?
ಒಂದು.
ಏನ್ ನಿಂದು? ಬರ್ರಿ.
ಕಾಣಂಗಿಲ್ಲ ಆ ಕಡೆ.
ಹ್ಞೂ.
ಕಾಣಲ್ಲ ಆ ಕಡೆ.
ಕಾಣ್ತೈತಲ್ಲ.
ಹಾಯ್.
ಹಾಯ್. ತಡಿ, ತೋರಿಸ್ತೀನಿ. ಹಾಯ್ ಅಂದಲ್ಲ. ಹಾಯ್ ರಾಣ್ಣು, ಹಾಯ್ ಅನ್ನು. ಬರೀ ಒಂದು ಹಾಯ್ ಅನ್ನು.
ಬೇಡ.
ಯಾಕೆ ಮುಖ ಮುಚ್ಕೊಂಡಾಳ? ನೋಡೆ, ಎದಕ್ಕೆ ಹಂಗೆ ಮಾಡ್ತಿ? ಎಷ್ಟು ಮಾಡ್ತಿ? ಹೋಗುವ ನೋಡು ಅಂದ್ರೆ ಭಾಳ ಹಚ್ಕೊಳತ್ತಾಳ್ರಿ ಈಕಿ.
ಈ ಕಡೆಯಿಂದ ಬನ್ನಿ.
ಎಲ್ಲಿ ಬರಲಿ?
ಕಡೆ ಕಡೆ ಆಗ್ತಿದೆ, ಕಾಣ್ತಿದೆ.
ಹ್ಞೂ ಹ್ಞೂ ಮಳೆ ಬಂದೈತಿ ಇಲ್ಲಿ, ಹೌದಿಲ್ರಿ?
ಮಳೆ ಬಂದದ.
ಮಳೆ ಬಂದೈತಿ ಫುಲ್ಲು. ಸ್ಲ್ಯಾಪ್ ಎಲ್ಲ ಹೆಂಗಾಗೈತಿ ನೋಡ್ರಿ.
ಪಾಚಿ ಕಟ್ಟಿದೆ.
ಫುಲ್ಲ ಪಾಚಿ ಎಲ್ಲ ಆಗೈತಿ, ಪಾಚಿ ಕಟ್ಟೈತಿ ಇಲ್ಲಿ.
ಪಾಚಿ.
ಇದು
ಈ ಕಡೆ.
ಹಿಂಗ ರಕ್ಷಿತ ಇದೇನೆ ಹಿಂಗ್ಯಾಕಿಟ್ಟಿರಿ ಬೆಂಡ್? ತೈತೈತಲ್ಲ ಮತ್ತ. ಇದು ಬೆಂಡ್ ಅಂತ ನೋಡ್ರಿ ಇಲ್ಲಿ. ಇದ್ರ ಬೆಂಡ್ ತುಂಬಿಟ್ಟಾರ, ಮಳಿ ತೊಯ್ಬಾರ್ದು ಅಂತಂದು. ಹಲ್ಕಿಸಿ ತಾಳಕಿವರೇ. ಯಾರಿಗೆ ಫೋನ್ ಹಚ್ಚತಿ? ಫ್ರೆಂಡು.
ಹೂ ನೋಡು, ಬಾ ಇಲ್ಲಿ.
ಹಾಂ, ಏನು ಏನು
ಎಲ್ಲಿದೆಯಾ?
ಏನು ನೋಡ್ಬೇಕು? ಹೂವೇ ಹೂವು.
ಇಷ್ಟು ಬೇಗ ಬಂದ್ಯಾ? ಯಾರು ಬಂದರಂತೆ?
ಈಗ ಮಾತಾಡತ್ತಾಳ ನೋಡ್ರಿ. ಓಕೆ, ನೋಡಿದ್ರಲ್ಲ ಹೆಂಗೈತಿ ಅಂತಂದು.
ಆಮೇಲೆ ತೋರಿಸ್ತಂತೆ, ಆಮೇಲೆ.
ಹಾಂ.
ಆಮೇಲೆ ಮನೆ ನೋಡಿ.
ಹಾಂ, ಮನೆ ತೋರಿಸ್ಲಿ?
ಆಮೇಲೆ
ತೋರಿಸ್ತೇನಲ್ಲ.
ಆಮೇಲೆ ತೋರಿಸ್ತೀನಿ.
ಹ್ಞೂ, ಓಕೆ, ಬಾಯ್.